ನಮಸ್ಕಾರ. ಕಾಂತಾರ ಚಿತ್ರದ ನಾಯಕ ನಟಿ ಲೀಲಾ ಮತ್ತೊಂದು ಚಿತ್ರ ಒಪ್ಪಿರುವಂಥದ್ದು. ಹಳ್ಳಿ ಹುಡುಗಿಯ ಒಂದು ಗೆಟಪ್, ಹಳ್ಳಿ ಹುಡುಗಿ ಥರನೇ ಕಾಣ್ತಿರುವಂಥದ್ದು. ಚಿತ್ರದ ಹೆಸರು the rise of Ashoka. ಈ ಚಿತ್ರದ ನಾಯಕ ನೀನಾಸಂ ಸತೀಶ್ ಅವರು. ಚಿತ್ರಕ್ಕೆ ನಿರ್ಮಾಪಕರು ಕೂಡ ಇವರೇ. ಇವರ ಜೊತೆಗೆ ಇನ್ನೂ ಇಬ್ಬರು ಸಾಥ್ ಕೊಟ್ಟಿರುವಂಥದ್ದು. ವಿನೋದ್ ದೊಂಡಾಲೆ ಅವರ ಒಂದು ನಿರ್ದೇಶನ ಈ ಚಿತ್ರಕ್ಕಿದೆ. ಈ ಚಿತ್ರದ ಒಂದು ರೀತಿ ಏನಪ್ಪ ಅಂದರೆ ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ. Sapthami Gowda ಅವರಿಗೆ ಕಾಂತಾರ ಆದಮೇಲೆ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಬಂದಿರುವಂಥದ್ದು ತುಂಬ ವಿಶೇಷ. ಈ ಒಂದು ಸುದ್ದಿಯನ್ನು ಸ್ಪೆಷಲ್ ಸಂಡೇ ದಿನವೇ ಬೆಳಗ್ಗೆ 9 ಗಂಟೆಗೆ ಚಿತ್ರದ ನಾಯಕ ನಟ ನೀನಾಸಂ ಸತೀಶ್ ಅವರು ಕೊಟ್ಟಿರುವಂಥದ್ದು ಒಂದು ಸುಂದರವಾದ ಪೋಸ್ಟರ್. ಆ ಪೋಸ್ಟರ್ ಮೂಲಕ ನಮ್ಮ ಚಿತ್ರದ ಅಂಬಿಕಾ ಇವರೇ ಅನ್ನೋದನ್ನು ಹೇಳ್ಕೊಂಡಿರುವಂಥದ್ದು. ತುಂಬ ವಿಶೇಷವಾದ ಫೋಟೋ, ಹಾಗೆಯೇ ವಿಶೇಷವಾದ ಪಾತ್ರ ಅಂಥೇಳಿ ನಮಗನ್ಸುತ್ತೆ. ಸೈಕಲ್ ಮೇಲೆ ಬರ್ತಿರುವಂಥ ಹಳ್ಳಿ ಹುಡುಗಿಯ ಪಾತ್ರದಲ್ಲಿ, ಅಂಬಿಕಾ ಪಾತ್ರದಲ್ಲಿ Sapthami Gowda ಕಾಣಿಸ್ಕೊತಾ ಇದ್ದಾರೆ. ಇದು ಈ ಚಿತ್ರದ ಒಂದಷ್ಟು ಮಾಹಿತಿ. ಇನ್ನಷ್ಟು ಹೇಳೋದಾದರೆ ಈ ಚಿತ್ರದಲ್ಲಿ ಅಂಬಿಕಾ ಪಾತ್ರದ ಒಂದು ಖದರ್ ಹಾಗೆ ಮಾತಿನ ಶೈಲಿ ಅದೆಲ್ಲ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಇದೆ. ಈಗಾಗಲೇ ಈ ಚಿತ್ರದ ಈ ಒಂದು ಪಾತ್ರದ ಶೂಟಿಂಗ್ ಕೂಡ ಆಗಿರುವಂಥದ್ದು. 15 ದಿನಗಳವರೆಗೆ ಈ ಒಂದು ಪಾತ್ರದ ಶೂಟಿಂಗ್ ಇಲ್ಲಿಯವರೆಗೆ ಆಗಿರುವಂಥದ್ದು. ಇನ್ನು ಉಳಿದಂತೆ ಈ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಹುತೇಕ ಭಾಗ ಚಿತ್ರೀಕರಣ ಆಗಿರುವಂಥದ್ದು. ಇದಾದ ಮೇಲೆ ಇದನ್ನು ದೊಡ್ಡ ಮಟ್ಟದಲ್ಲಿಯೇ ರಿಲೀಸ್ ಮಾಡ್ತಾ ಇದ್ದಾರೆ ನೀನಾಸಂ ಸತೀಶ್ ಆ್ಯಂಡ್ ಫ್ರೆಂಡ್ಸ್. ಈ ಒಂದು ವಿಶೇಷವಾದ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾತಾಡೋದಾದರೆ ಇದೊಂದು ಈಗಾಗಲೇ ಹೇಳಿದಂತೆ ಪ್ಯಾನ್ ಇಂಡಿಯಾ ಸಿನಿಮಾ, ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಬರುತ್ತೆ. ಆ ಪೋಸ್ಟರ್ಗಳು ಕೂಡ ರಿಲೀಸ್ ಆಗಿರುವಂಥದ್ದು. ಸಂಕ್ರಾಂತಿ ಹಬ್ಬಕ್ಕೆ ಆ ಒಂದು ವಿಚಾರವನ್ನು ನೀನಾಸಂ ಸತೀಶ್ ಅವರು ಕೊಟ್ಟಿರುವಂಥದ್ದು. ಇನ್ನುಳಿದಂತೆ ಹಾಗೆಯೇ ಮತ್ತಷ್ಟು ಇನ್ನಷ್ಟು ಅಂತ ಹೇಳ್ತಾ ಹೋದರೆ ಸಪ್ತಮಿ ಗೌಡರ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೋದು. ಸಪ್ತಮಿ ಗೌಡರ ಮೊದಲ ಸಿನಿಮಾ ಪಾಪ್ಕಾರ್ನ್ ಮಂಕಿ ಟೈಗರ್. ಇದಾದ ಮೇಲೆ ಕಾಂತಾರ ಸಿನಿಮಾ ಬಂತು. ಕಾಂತಾರ ಚಿತ್ರ ಬಂದಾದಮೇಲೆ ಅಲ್ಲಿಂದ ನೇರವಾಗಿ ಬಾಲಿವುಡ್ ಹೋದರು Sapthami Gowda. ಅಲ್ಲಿ the vaccine war ಅನ್ನುವಂಥ ಚಿತ್ರ ಮಾಡಿದರು. ಅದಾದಮೇಲೆ ದೊಡ್ಡ ಮನೆ ಹುಡುಗ ಯುವರಾಜ್ ಕುಮಾರ್ ಅವರ ಮೊದಲ ಸಿನಿಮಾ ಯುವ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡ್ರು. ಈಗ the rise of Ashoka ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇಷ್ಟು ಸಪ್ತಮಿ ಗೌಡರ ಸದ್ಯದ ಅಪ್ಡೇಟ್ಸ್ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.